ಮಳೆಯಿಂದ ಹಾನಿಯಾದ ರೈತರ ಬೆಳೆಗಳಿಗೆ ಸರ್ಕಾರ ಪರಿಹಾರ ಕೊಡುವ ಚಿಂತನೆ ನಡೆಸಿದೆ. ಇದಕ್ಕೂ ಮೊದಲು ಬೆಳೆ ಹಾನಿಯಾದ ಜಮೀನು ಸರ್ವೆ ಮಾಡಬೇಕು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಶುಕ್ರವಾರ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ರಾಜ್ಯದಲ್ಲಿ ಎಲ್ಲೆಲ್ಲಿ ಮಳೆಯಿಂದ ಬೆಳೆ ಹಾನಿಗೆ ಹಿಂದೆಯೂ ಕೂಡ ಸರ್ಕಾರ ಪರಿಹಾರ ನೀಡಿದೆ, ಈಗೂ ಮಾಡೋಣ ಎಂದರು. ನದಿ ಪಾತ್ರದಲ್ಲಿ ಪ್ರವಾಹ ಬರುವಂತ ಇಲ್ಲ, ಜಿಲ್ಲಾಡಳಿತ ಈ ಕುರಿತು ನೋಡಿಕೊಳ್ಳುವುದು. ಮಹಾರಾಷ್ಟ್ರದೊಂದಿಗೆ ಜಿಲ್ಲಾಡಳಿತ ನಿಕಟ ಸಂಪರ್ಕ ಹೊಂದಿದ್ದಾರೆ. ಯಾವುದೇ ರೀತಿಯ ಪ್ರವಾಹದಂತಹ ಬರುವಂತಹ ಪ್ರಸಂಗ ಬರುವುದಿಲ್ಲ ಎಂದರು.
ಬೆಳೆ ಹಾನಿಗೆ ಪರಿಹಾರ ಕೊಡ್ಲಿಕ್ಕೆ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಒಂದು ಸರ್ವೆ ಆಗಬೇಕು, ಸರ್ವೆ ಆಗಲಿ, ಆದ್ಮ್ಯಾಗ ಯಾವ್ಯಾವ ಬೆಳೆ ಅದ ಆಗಿದೆ, ಲಾಸ್ ಆಗಿದೆ ಅಂತ ಕೊಡುವಂಥ ಪ್ರಯತ್ನ ಹಿಂದೂ ಕೂಡ ಸರ್ಕಾರ ಮಾಡಿದೆ, ಈಗ ಮಾಡೋಣ.
ಈಗ ಅಂದ್ರೆ ನದಿ ತೀರದ ಏನು ಜಮೀನುಗಳದ ಒಂದು ಸರ್ವೆ ಮಾಡಕ್ಕೆ ಸರ್ ತಾವು ಏನು ನಿರ್ದೇಶನ ಕೊಡ್ತೀರಾ ಸರ್?
ಅಲ್ಲಿ ಅಲ್ಲ, ಸರ್ಕಾರ ಮಾಡ್ತಿದೆ ಡಿ ಸಿ ಲೆವೆಲಲ್ಲಿ.
ಹ್ಞೂ ಸರ್.
ನದಿ ತೀರದ ಜೊತೆಗೆ ಬೇರೆ ಕಡೆ ಕೂಡ ಭಾಳ ಮಳೆಯಾಗಿ ಕೂಡ ಕೆಟ್ಟಿದ್ದಾರೆ, ಭಾಳಷ್ಟು ಮಳೆ ಆಗಿ ಕೆಟ್ಟಿದೆ. ಸೊ ವೇಟ್ ಮಾಡೋಣ, ಸರ್ಕಾರ ಅದ್ರ ಬಗ್ಗೆ ಸರ್ವೆ ಮಾಡಲಿ ಫಸ್ಟು, ಮಾಡಿದಾಗ ಲೆಕ್ಕ ತೆಗೋಣ. ಹ್ಞೂ
ಸರ್, ಈಗ ಜಿಲ್ಲಾಡಳಿತ ಪ್ರವಾಹದ ಬಗ್ಗೆ ಏನಾದ್ರು ಏನು ಮೀಟಿಂಗ್ ಮಾಡಿದ್ದೀರಾ ಸರ್? ಏನೇನು ಸರ್, ಏನೇನು ಮುಂಜಾಗ್ರತೆ?
ಇಲ್ಲ, ಈಗ ಪ್ರವಾಹ ಬರುವಂಥ ಪ್ರಶ್ನೆ ಇಲ್ಲ, ಯಾಕಂದರೆ ಇನ್ನೂ ಭಾಳ ಕಡಿಮೆ ಇದೆ ನೀರು ನದಿ ಪಾತ್ರದಲ್ಲಿ.
ಕಲಬುರಗಿ ಶಾಸಕ ರಾಜೀವ್ ಗಾಂಧಿ ವಸತಿ ಯೋಜನೆಯಲ್ಲಿ ಸಾವಿರಾರು ಕೋಟಿ ಭ್ರಷ್ಟಾಚಾರದ ಆರೋಪದ ತನಿಖೆ ಮಾಡಬೇಕು. ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಶಾಸಕರೇ ಆರೋಪ ಮಾಡಿದಾಗ ಸರ್ಕಾರ ತನಿಖೆ ಮಾಡುವುದು ಸಹಜ ಎಂದರು. ಕೆಪಿಸಿಸಿ ಅಧ್ಯಕ್ಷ ಆಕಾಂಕ್ಷಿ ಇದ್ದೇ ಇದ್ದೇವೆ, ಅದನ್ನ ಮಾಡುವುದು ಬಿಡುವುದು ಹೈಕಮಾಂಡ್ಗೆ ಬಿಟ್ಟ ವಿಷಯ. ಯಾರಿಗೆ ಮಾಡುತ್ತಾರೆ ಯಾರಿಗೆ ಬಿಡುತ್ತಾರೆ ಎನ್ನುವುದು ಹೈಕಮಾಂಡ್ಗೆ ಬಿಟ್ಟ ವಿಷಯ ಎಂದರು. ಕಾದು ನೋಡೋಣ, ನಾನು ಹೈಕಮಾಂಡ್ ಮೇಲೆ ಯಾವುದೇ ಒತ್ತಡ ಹಾಕಿಲ್ಲ ಎಂದು ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿದರು.
ಇದ್ರ ಚ ತನಿಖೆ ಮಾಡ್ಬೋದು, ಅದ್ರಾಗೇನು ಅವ್ರು ಹೇಳಿದ್ದು ರೆಕಾರ್ಡ್ನಾಗ ಮಾತಾಡಲಿ, ಆಫ್ ರೆಕಾರ್ಡ್ ಮಾತಾಡಲಿ, ಈಗ ಏನು ಬಂದಿದೆ, ಸೊ ಸರ್ಕಾರ ತನಿಖೆ ಮಾಡಬೇಕಾಯ್ತು, ಮಾಡೋಣ. ಹ್ಞೂ
ಅಂದರೆ ಎಲ್ಲೋ ಸರ್ ಸರ್ಕಾರದ ಬಗ್ಗೆ ಈ ರೀತಿ ಸ್ವತಃ ಶಾಸಕರೇ ಈ ರೀತಿ ವರ್ಷ.
ಹೇಳಿದ್ದಾರೆ, ನೋಡೋಣ. ಅದು ಬ ತನಿಖೆ ಆದ್ಮ್ಯಾಗ ಆಗೋದಿಲ್ಲ ಪೂರ್ತಿ. ಈಗ ಈಗ ತನಿಖೆ ಆಗ್ಬೇಕು ಫಸ್ಟು.
ಹ್ಞೂ ಸರ್.
ತನಿಖೆ ಮಾಡಲಿ ಅವ್ರು, ಇಲಾಖೆಯವ್ರು ತನಿಖೆ ಮಾಡೇ ಮಾಡ್ತಾರೆ ಅವರು. ಸೊ ಮಾಡಿದ್ಮ್ಯಾಗ ಸತ್ಯಾಂಶ ಹೊರಗೆ ಬರ್ತದಲ್ಲ.
ತನಿಖೆಗೆ ಒತ್ತಾಯ ಮಾಡ್ತೀರಿ ಸರ್ ತಾವು?
ಒತ್ತಾಯ ಏನು ಮಾಡೋದಿಲ್ಲ, ಅವ್ರ ಡ್ಯೂಟಿ ಅದು. ಯಾವುದೇ ಒಂದು ಆರೋಪ ಬಂದರೆ ನ್ಯಾಚುರಲ್ ಆಗಿ ಮಾಡ್ಬೇಕಾಯ್ತು ನಾವು. ಈಗ ಮಾಡ್ಬೇಕು. ಈಗಿನ ಪತ್ರಿಕೆಯಲ್ಲಿ ಬರ್ತಾವ, ನಿಮ್ಮ ನ್ಯೂಸ್ ಚಾನಲ್ಲೇ ಬರ್ತಾವ, ಅದು ಆಟೋಮೆಟಿಕ್ಲಿ ಡಿಪಾರ್ಟ್ಮೆಂಟ್ದವ್ರು ಅದು ಎನ್ಕ್ವೈರಿ ಹಾಕಿ ಹಾಕ್ತಾರೆ ಅವ್ರು. ನೀವು ಹೇಳ್ಬೇಕು, ನಾವೇ ಇಲ್ಲಿ
ಅಲ್ಲ ಸರ್, ಯಾವಾಗ ಸರ್, ಯಾವಾಗ ಆಯ್ಕೆ ತಾವು ದಿಲ್ಲಿಗೆ ಹೋಗಿ ಬಂದ್ರಿ?
ಯಾವಾಗ ಆತೇನು, ಯಾರಿಗೆ ಯಾರಿಗೆ ಮಾಡ್ತಾರ, ಯಾವಾಗ ಮಾಡ್ತಾರ ಅನ್ನೋದು ಆಯ್ಕೆ ಮಾಡಿಬಿಟ್ಟಿದ್ರೆ.
ಅಲ್ಲ ಸರ್, ತಾವು ಕೂಡ ಪ್ರಬಲ ಆಕಾಂಕ್ಷಿ ಸರ್.
ಆಕಾಂಕ್ಷೆ ಇದ್ದೇ ಇದೀವಿ, ಮಾಡೋದು ಬಿಡೋದು ಆಯ್ಕೆ ಮಾಡಿ ಬಿಟ್ಟದ್ದು, ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಹ್ಞೂ ಕಾದು ನೋಡೋಣ, ವೇಟ್ ಮಾಡೋಣ.
ಏನು?
ನೀವೇನಾದರೂ ಒತ್ತಡ ಹಾಕಿದ್ದೀರಾ ಚೇಂಜಸ್ ಆಗಬೇಕು?
ಇಲ್ಲ, ನಾನು.
ಅಧಿಕಾರಿಗಳ ವರ್ಗಾವಣೆ ಮಾಡುವುದು ಬಿಡುವುದು ಸಿಎಂಗೆ ಬಿಟ್ಟ ವಿಚಾರ. ಕೆಲವೊಂದು ವಿಚಾರದಲ್ಲಿ ನಮಗೂ ಹೊಂದಾಣಿಕೆಯಾಗುವುದಿಲ್ಲ, ಅನುಸರಿಸಿಕೊಂಡು ಹೋಗಬೇಕೆಂದು ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿದ್ರು. ಜಿಲ್ಲಾ ವಿಭಜನೆ ಇದೇ ಸರ್ಕಾರದಲ್ಲಿ ಆಗಬೇಕೆಂಬ ಆಸೆ ಇದೆ, ನೋಡೋಣ ಎಂದರು. Rajashekhar Hiremath, K M M Kannada News, Belagavi.